Ladies and gentleman, Karnataka ಏಕೀಕರಣ ಚಳವಳಿ ಮತ್ತು ರಾಜ್ಯೋತ್ಸವದ ಇತಿಹಾಸವೇನು? ನಮ್ಮ ನಾಡು, ನೆಲ, ಜಲ, ಭಾಷೆಯ ಉಳಿವಿಗಾಗಿ ದುಡಿದ ಮಹನೀಯರು ಯಾರ್ಯಾರು? ಕರ್ನಾಟಕ ಹೆಸರು ಬಂದಿದ್ದಾದ್ರೂ ಹೇಗೆ? ಅದರ ಹಿಂದಿದೆ ರೋಚಕ ಇತಿಹಾಸ. ಚದುರಿ ಹೋಗಿದ್ದ ನಮ್ಮ ಕನ್ನಡ ನಾಡು ಒಗ್ಗೂಡಿದ ದಿನವೇ ರಾಜ್ಯೋತ್ಸವ. ಇದು ಫೋಕಸ್ ಟಿವಿಯ ಸ್ಪೆಷಲ್ ಸ್ಟೋರಿ. ನಾನು ನಿಶ್ಚಿತ.
ಅವ್ವ ಕಣು ನಮ್ ಜೀವ ಕಣು.
ನಾಡಿನ ಸಮಸ್ತ ಜನತೆಗೆ ನಿಮ್ಮ ನೆಚ್ಚಿನ ಫೋಕಸ್ ಟಿವಿ ವತಿಯಿಂದ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಪ್ರತಿ ಕನ್ನಡಿಗನ ಕರುನಾಡಿನ ಹೆಮ್ಮೆಯ ದಿನ. ಹೆಮ್ಮೆಯ ಕನ್ನಡಿಗರಾದ ನಾವು ನೀವೆಲ್ಲ ಕಾತುರದಿಂದ ಕಾಯ್ತಾ ಇರುವ ಕನ್ನಡ ರಾಜ್ಯೋತ್ಸವ ಬಂದೇ ಬಿಡ್ತು. ಇವತ್ತು ಕನ್ನಡ ರಾಜ್ಯೋತ್ಸವ ಆಚರಿಸ್ಕೊಳ್ಳೋದ್ರ ಹಿಂದೆ ದೊಡ್ಡ ರೋಚಕತೆಯೇ ಇದೆ. ನಮ್ಮ ಕನ್ನಡ ನಾಡನ್ನ ಶ್ರೀಗಂಧದ ನಾಡು, ಕರುನಾಡು, ಕನ್ನಡಾಂಬೆಯ ನಾಡು, ತಾಯಿ ಭುವನೇಶ್ವರಿಯ ನಾಡು ಅಂತ ಬೇರೆ ಬೇರೆ ಹೆಸರುಗಳಿಂದ ಕರೀತಾರೆ. ಹೆಚ್ಚು ಹಸಿರಿನ ಸುಂದರ ಬೆಟ್ಟ ಗುಡ್ಡಗಳ, ಹರಿಯುವ ನದಿಗಳು, ಸಾಧು ಸಂತರು, ದಾಸರು, ಶಿವಶರಣರು, ಕವಿಗಳಿಂದ ನಮ್ಮ ನಾಡು ಶ್ರೀಮಂತಗೊಂಡಿದೆ. ಇವರಿಂದಲೇ ಕನ್ನಡ ನಾಡು ಅನ್ನುವಂತಹ ಹೆಸರಿಗೆ ಒಂದು ಅಪರೂಪದ ಶಕ್ತಿ ಇದೆ. ಈ ಸುಂದರ ನಾಡಿನಲ್ಲಿ ಜನಿಸಿದ ನಾವೆಲ್ಲರೂ ಪುಣ್ಯವಂತರು. ನವೆಂಬರ್ ಒಂದು ನಾವೆಲ್ಲರೂ ಸಂಭ್ರಮದಿಂದ ಎಲ್ಲ ಜಾತಿ, ಮತ, ಧರ್ಮಗಳ ಜನರು ಸೇರಿ ಕನ್ನಡ ರಾಜ್ಯೋತ್ಸವವನ್ನ ಆಚರಣೆ ಮಾಡ್ತೀವಿ.
ಹುಟ್ಟಿದರೆ ಕನ್ನಡ ನಾಡಲು ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣ ಮೆಟ್ಟಬೇಕು. ಬದುಕಿದು ಜಟಕ ಬಂಡಿ, ಇದು ವಿಧಿಯೋಡಿಸುವ ಬಂಡಿ. ಬದುಕಿದು ಜಟಕ.
ಛಿದ್ರ ಛಿದ್ರವಾಗಿದ್ದ ಭಾಷಾವಾರು ಪ್ರಾಂತ್ಯವನ್ನ ಒಗ್ಗೂಡಿಸೋದಕ್ಕೆ ಪಟ್ಟಂತಹ ಶ್ರಮ ಅಷ್ಟಿಷ್ಟಲ್ಲ. ಅದರ ಹಿಂದೆ ಒಂದು ರೋಚಕ ಕಥೆಯೇ ಇದೆ. ಇದಕ್ಕೆ ಮೂಲ ಕಾರಣಕರ್ತರ ಶ್ರಮ ಇವತ್ತು ನಾವು ನೀವೆಲ್ಲರೂ ಸ್ಮರಿಸಲೇಬೇಕು. ಇಂದು ಅವರನ್ನ ಗೌರವಿಸಲೇಬೇಕು. ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ನಂತರ ಭಾಷೆಯ ಆಧಾರದ ಮೇಲೆ ರಾಜ್ಯಗಳ ವಿಂಗಡಣೆ ಆಗ್ತಾ ಇತ್ತು. ಮೈಸೂರು ಸಂಸ್ಥಾನವಾಗಿದ್ರಿಂದ ಆಗ ಮೈಸೂರು ಪ್ರಾಂತ್ಯ ಅನ್ನುವಂತಹ ಹೆಸರಿನಿಂದ ಮೂಲಕ ಕರೆಯಲಾಗ್ತಾ ಇತ್ತು.
ಚದುರಿ ಹೋಗಿದ್ದ ನಾಡನ್ನ ಸಾವಿರದ ಒಂಬೈನೂರ ಐವತ್ತಾರರ ನವೆಂಬರ್ ಒಂದರಂದು ಕರ್ನಾಟಕ ಅಂತ ಮರುನಾಮಕರಣ ಮಾಡಲಾಯಿತು. ಅಂದಿನಿಂದ ಪ್ರತಿ ವರ್ಷ ನವೆಂಬರ್ ಒಂದರಂದು ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನ ಆಚರಿಸ್ಕೊಳ್ತಾ ಇದ್ದೀವಿ. ಸ್ವತಂತ್ರ ಪೂರ್ವದಲ್ಲೇ ಕನ್ನಡ ನಾಡಿನ ಒಗ್ಗೂಡಿಸುವ ಕೆಲಸ ಕಾರ್ಯಗಳು ಶುರುವಾಗಿದ್ವು. ಆದ್ರೆ ಆ ಸಮಯಕ್ಕೆ ಆಗಾಗ್ಲೇ ದೇಶವನ್ನ ಬ್ರಿಟಿಷರ ಕಪಿಮುಷ್ಟಿಯಿಂದ ಬಿಡಿಸ್ಕೊಳ್ಳೋದಕ್ಕೆ ಸ್ವತಂತ್ರ ಹೋರಾಟದ ಕಡೆ ಎಲ್ಲರೂ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ರು. ಸ್ವತಂತ್ರದ ನಂತರ ನಾಡು ನುಡಿಗಾಗಿ ಹಲವರ ಹೋರಾಟ ಶುರುವಾಗಿತ್ತು.
ಕರುನಾಡೆ ಕೈ ಚಾಚಿದೆ ನೋಡೆ, ಹಸಿರುಗಳೇ ಆ ತೋರಣಗಳೇ, ಬೀಸೋ ಗಾಳಿ ಚಾಮರ ಬೀಸಿದೆ, ಹಾರೋ ಹಕ್ಕಿ ಸ್ವಾಗತ ಕೋರಿದೆ.
ಕನ್ನಡ ನಾಡನ್ನ ಒಗ್ಗೂಡಿಸಲು ಹುಟ್ಕೊಂಡಿದ್ದೆ ಕರ್ನಾಟಕ ಏಕೀಕರಣದ ಚಳುವಳಿ. ಕನ್ನಡ ಮಾತಾಡುವವರೆಲ್ಲ ಕನ್ನಡ ನಾಡಿನ ಒಳಗೆ ಬರಬೇಕು ಅನ್ನುವಂತಹ ಆಶಯ ಕೂಡ ಅಂದು ಗಟ್ಟಿಯಾಗಿತ್ತು. ಹರಿದು ಹಂಚಿ ಹೋಗಿದ್ದ ಕನ್ನಡ ನಾಡನ್ನ ಕರ್ನಾಟಕದ ಒಳಗೆ ಸೇರಿಸಬೇಕು ಅನ್ನುವಂತಹ ಕೂಗು ಆಗ ಮೊಳಗಿತ್ತು. ಕರ್ನಾಟಕ ಏಕೀಕರಣದ ಕನಸನ್ನ ಬಿತ್ತಿ ಕನ್ನಡವನ್ನ ಸಮರ್ಥವಾಗಿ ಕಟ್ಟುವಲ್ಲಿ Sir Walter Elliot, Sir Thomas Munro ಸೇರಿದಂತೆ ಹಲವರು ಬ್ರಿಟಿಷ್ ಅಧಿಕಾರಿಗಳು ಕೂಡ ಕೆಲಸ ಮಾಡಿದ್ರು. ಇವರಿಗೆ ಕೈ ಜೋಡಿಸಿದ್ದೇ ಕನ್ನಡಿಗರಾದ ಚನ್ನಬಸಪ್ಪ, ಆರ್ ಎಚ್ ದೇಶಪಾಂಡೆ, ಶ್ರೀನಿವಾಸ್ ರಾವ್, ಆಲೂರು ವೆಂಕಟರಾಯರು. ಹಾಗೆ ಅವ್ರು ಹಾಕಿದಂತಹ ಬೀಜವೇ ಮೊಳಕೆ ಒಡೆದು ಕರ್ನಾಟಕ ರಾಜ್ಯ ಉದಯವಾಯಿತು. ಅದಾದ ನಂತರ ಹುಟ್ಕೊಂಡಿದ್ದೆ ಕನ್ನಡ ಸಾಹಿತ್ಯ ಪರಿಷತ್. ಇದು ಕನ್ನಡದ ಏಕೀಕರಣದ ಹೋರಾಟಕ್ಕೆ ದೊಡ್ಡ ಸ್ಫೂರ್ತಿಯನ್ನೇ ನೀಡಿತ್ತು. ಹುಯಿಲಗೋಳ ನಾರಾಯಣರಾಯರು ರಚಿಸಿದ ಉದಯವಾಗಲಿ ನಮ್ಮ ಚೆಲುವ ಕನ್ನಡ ನಾಡು ಗೀತೆಯನ್ನ ಮೊದಲ ಬಾರಿಗೆ ಹಾಡಲಾಯಿತು. ನಂತರದ ದಿನಗಳಲ್ಲಿ ಕರ್ನಾಟಕ ಏಕೀಕರಣ ಪರಿಷತ್ ಹುಟ್ಕೊಳ್ತು. ಈ ಪರಿಷತ್ ಏಕೀಕರಣಕ್ಕೆ ಹೊಸ ತಿರುವನ್ನ ನೀಡಿತು. ಇದೆಲ್ಲದರ ನಡುವೆ ಆಂಧ್ರ ಪ್ರಾಂತ್ಯ ರಚನೆಗೆ ಒತ್ತಾಯಿಸಿ ಸಾವಿರದ ಒಂಬೈನೂರ ಐವತ್ತೊಂದರ ಆಗಸ್ಟ್ನಲ್ಲಿ ಪೊಟ್ಟಿ ಶ್ರೀರಾಮುಲು ಐವತ್ತ ಎಂಟು ದಿನಗಳ ಕಾಲ ಉಪವಾಸ ಮಾಡಿ ನಿಧನರಾದ್ರು. ಅವರ ನಿಧನದ ಬೆನ್ನಲ್ಲೇ ಕೇಂದ್ರ ಸರ್ಕಾರ ಆಂಧ್ರ ಪ್ರಾಂತ್ಯ ರಚನೆಗೆ ಮುಂದಾಯಿತು. ಇದಾದ ಬೆನ್ನಲ್ಲೇ ಹುಬ್ಬಳ್ಳಿಯ ಸಮೀಪದಲ್ಲೇ ಇರುವಂತಹ ಶಂಕರ್ ಗೌಡ ಪಾಟೀಲರು ಸಾವಿರದ ಒಂಬೈನೂರ ಐವತ್ತ್ ಮೂರರಂದು ಕರ್ನಾಟಕ ಏಕೀಕರಣಕ್ಕೆ ಆಗ್ರಹಿಸಿ ಅಮರಣಾಂತ ಉಪವಾಸ ಸತ್ಯಾಗ್ರಹ ಆರಂಭ ಮಾಡಿದ್ರು.
ಇದಾದ ಬಳಿಕ ಕರ್ನಾಟಕ ಏಕೀಕರಣಕ್ಕೆ ಜನಾಂದೋಲನ ಶುರುವಾಯಿತು.
ಸಾಯೋದಕ್ಕೂ ಸಿದ್ಧ. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ.
ಕರ್ನಾಟಕ ರಾಜ್ಯಕ್ಕೆ ಮೊದಲು ಮೈಸೂರು ರಾಜ್ಯ ಅಂತ ಕರೆಯಲಾಗ್ತಾ ಇತ್ತು. ಸಾವಿರದ ಒಂಬೈನೂರ ಐವತ್ತರಲ್ಲಿ ಭಾರತವು ಗಣರಾಜ್ಯವಾಯಿತು. ಆನಂತರ ಭಾಷೆಯ ಆಧಾರದ ಮೇಲೆ ದೇಶದಲ್ಲಿ ವಿವಿಧ ರಾಜ್ಯಗಳು ರಚನೆ ಆಗೋದಕ್ಕೆ ಇಲ್ಲಿ ಆರಂಭ ಆಯಿತು. ಸಾವಿರದ ಒಂಬೈನೂರ ಐದರಲ್ಲಿ ಆಲೂರು ವೆಂಕಟರಾಯರು ಕರ್ನಾಟಕ ಏಕೀಕರಣ ಚಳುವಳಿಯನ್ನ ಪ್ರಾರಂಭ ಮಾಡಿದ್ರು. ಹರಿದು ಹಂಚಿ ಹೋಗಿದ್ದ ಕನ್ನಡ ಮಾತನಾಡುವ ಪ್ರದೇಶಗಳನ್ನ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಒಂದುಗೂಡಿಸಲಾಯಿತು. ಈ ಸಮಯದಲ್ಲಿ Kuvempu, Shivaram Karanth, Masti Venkatesh Iyengar, A N Krishnarao ಮತ್ತು ಬಿ ಎಂ ಶ್ರೀಕಂಠಯ್ಯ ಸೇರಿದಂತೆ ಹಲವಾರು ಜನ ಮಹನೀಯರು ಕರ್ನಾಟಕ ಏಕೀಕರಣಕ್ಕೆ ಶ್ರಮಿಸಿದ್ರು. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಇದು ಮಹಾಕವಿ ಕುವೆಂಪು ಅವರು ರಚನೆ ಮಾಡಿದಂತಹ ಗೀತೆಯ ಮೊದಲ ಸಾಲುಗಳು. ನಾವು ಎಲ್ಲೇ ಹೋಗ್ಲಿ, ಎಲ್ಲೇ ಇರ್ಲಿ, ಯಾವತ್ತಿಗೂ ಕೂಡ ಕನ್ನಡವನ್ನ ಬಿಟ್ಟುಕೊಡಬಾರ್ದು ಅನ್ನುವಂತಹದನ್ನ ಈ ಸಾಲುಗಳಿದೆಯಲ್ಲ, ಅದು ಪದೇ ಪದೇ ಒತ್ತಿ ಒತ್ತಿ ಹೇಳುತ್ತೆ. ನಾವು ಕೇವಲ ನವೆಂಬರ್ ಕನ್ನಡಿಗರಾಗದೆ ಈ ಕನ್ನಡ ನಾಡಿನ ಜವಾಬ್ದಾರಿಯುತ ಪ್ರಜೆಯಾಗಿ ಕನ್ನಡದ ನೆಲ, ಜಲ, ಭಾಷೆಯನ್ನ ಉಳಿಸೋದಕ್ಕೆ ಶ್ರಮಿಸಬೇಕಾಗಿದೆ. ಇದೇ ಸಂದರ್ಭದಲ್ಲಿ ಕರ್ನಾಟಕದ ಬಾವುಟವನ್ನ ಸಿದ್ಧಪಡಿಸಿದ್ದ ಕನ್ನಡದ ಹೋರಾಟಗಾರ ಎಂ ರಾಮಮೂರ್ತಿ ಅವರನ್ನ ಗೋಕಾಕ್ ಚಳುವಳಿಯ ಸಮಯದಲ್ಲಿ ನಮ್ಮ ನಾಡಿನ ಹೆಮ್ಮೆಯ ನಟ ಡಾಕ್ಟರ್ ರಾಜ್ಕುಮಾರ್ ಅವರು ತೆಗೆದುಕೊಂಡಂತಹ ಮುಂದಾಳತ್ವ, ಅವರು ಆಡ್ತಾ ಇದ್ದಂತಹ ಅಚ್ಚ ಕನ್ನಡದ ಮಾತುಗಳು, ಭಾಷೆಗೆ ಕೊಡುವಂತಹ ಆದ್ಯತೆ, ಭಾಷೆ ಮತ್ತು ನಾಡಿನ ವಿಚಾರದ ಹಾಡುಗಳು ಈಗಲೂ ಸಹ ಜನರ ಮನದಲ್ಲಿ ಉಳಿದುಕೊಂಡಿದೆ. ಇದಾಗಿತ್ತು ಫೋಕಸ್ ಟಿವಿಯ ಸ್ಪೆಷಲ್ ಸ್ಟೋರಿ. ನೆಲ, ಜಲ, ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಮುತ್ತಂತಿರೋ ಈ ಮಣ್ಣಲ್ಲಿಯೇ ನಿಮ್ಮ ಮಗನಾಗಿ.